ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಸುಮಾರು ಇಪ್ಪತ್ತು ದಿನಗಳ ಪರ್ಯಂತ ನಾನು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಹಿರಿಯರು, ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಈ ಚುನಾವಣೆ ಪ್ರಚಾರವನ್ನು ನಾವು ಮಾಡಿದ್ವಿ. ನಮಗೆ ಗೆಲ್ತಕ್ಕಂಥ ಒಂದು ಸಂಪೂರ್ಣ ವಿಶ್ವಾಸ ಇವತ್ತು ನಮ್ಮಲ್ಲಿ ಬಂದಿದೆ. ಅಥಣಿ, ಕಾಗವಾಡ, ರಾಯಬಾಗ್, ಕುರ್ಚಿ, ಯಮಕನಮರಡಿ, ಹುಕ್ಕೇರಿ, ನಿಪಾಣಿ, ಚಿಕ್ಕೋಡಿ ಎಂಟು ಕ್ಷೇತ್ರಗಳು ಒಳಗೊಂಡಿರ್ತಕ್ಕಂಥ ಇದೊಂದು ಕ್ಷೇತ್ರ. ಎಂಟು ಕ್ಷೇತ್ರದಲ್ಲಿ ನಮಗೆ ಹೆಚ್ಚಿನ ಮತಗಳು ಸಿಗ್ತಾವಂತಕ್ಕಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡಿದೆ. ಕಾರಣ ಇಷ್ಟೇ, ಭಾರತೀಯ ಜನತಾ ಪಕ್ಷ ಹತ್ತು ವರ್ಷ ಕೇಂದ್ರದಲ್ಲಿ ಆಡಳಿತವನ್ನು ಮಾಡಿದಾಗ ಅವರೇನು ಹತ್ತು ವರ್ಷದ ಹಿಂದೆ ಈ ದೇಶದ ಜನತೆಗೆ ಒಂದು ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಗಳನ್ನು ಈಡೇರಿಸಲಿಕ್ಕೆ ಇವತ್ತು ವಿಫಲರಾಗಿದೆ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ಕರ್ನಾಟಕ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಜನರಿಗೆ ಭರವಸೆಯನ್ನು ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ನೂರು ದಿನದಲ್ಲಿ ಈ ಕೊಟ್ ಭರವಸೆ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ವಿ. ಆ ಭರವಸೆಯನ್ನು ನಂಬಿ ಜನ ನಮಗೆ ಮತಗಳನ್ನು ಕೊಟ್ಟಿದ್ರು. ಇವತ್ತು ನೂರ ಮೂವತ್ತಾರು ಜನ ಆಯ್ಕೆಯಾಗಿ ಅಧಿಕಾರಕ್ಕೆ ಬಂದ ನೂರ ಇಪ್ಪತ್ತು ದಿನದಲ್ಲಿ ಈ ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ಈ ಹತ್ತು ವರ್ಷದಲ್ಲಿ ಬೆಲೆ ಏರಿಕೆಯಿಂದ ಮಧ್ಯಮ ವರ್ಗದ ಮತ್ತು ಬಡ ಜನರು ಏನು ತತ್ತರಿಸಿ ಹೋಗಿದ್ರು, ಈ ಐದು ಗ್ಯಾರಂಟಿಗಳು ಬಹಳ ಅವರಿಗೆ ಜೀವನದಲ್ಲಿ ಒಂದು ರಿಲೀಫ್ ಕೊಟ್ಟಂತಾಗಿದೆ.
ಅಂದರೆ ಸ್ವಲ್ಪ ಸಹಾಯ ಮಾಡಿದಂಗೆ ಆಗಿದೆ. ವಿಶೇಷವಾಗಿ ಮಧ್ಯಮ ವರ್ಗ ಮತ್ತು ಬಡ ಜನರಿಗೆ ಈ ತುಟ್ಟಿಯ ವರ್ತಮಾನದಲ್ಲಿ ಈ ಐದು ಗ್ಯಾರಂಟಿಗಳಿಂದ ಸ್ವಲ್ಪ ನೆಮ್ಮದಿ ಜೀವನ ನಡೆಸಲಿಕ್ಕೆ ಇದೊಂದು ಆಧಾರ ಸ್ತಂಭ ಆಗಿರೋದ್ರಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಜನ ಇವತ್ತು ಸಿದ್ಧರಾಗಿದ್ದಾರೆ. ಅದರಿಂದ ಭಾರತೀಯ ಜನತಾ ಪಕ್ಷ ಯಾಕೆ ವಿಫಲ ಆಗಿದೆ, ಅವರಿಗೆ ಬ್ರಹ್ಮನಿರಸ ಯಾಕೆ ಬಂದಿದೆ ಅಂದರೆ, ಹತ್ತು ವರ್ಷದ ಹಿಂದೆ ಏನು ಕೆಲವೊಂದು ಭರವಸೆಯನ್ನು ಕೊಟ್ಟಿದ್ರು. ಮೂಲ ಅವ್ರ ಹೋರಾಟ ಬೆಲೆ ಏರಿಕೆ ನಿಯಂತ್ರಣ, ಹಣದುಬ್ಬರವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ವಿದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರದಿಂದ ಕೂಡಿಟ್ಟಿರ್ತಕ್ಕಂಥ ಕಪ್ಪು ಹಣ, ಅದು ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಉದ್ಯಮಿಗಳು, ಆ ಹಣವನ್ನು ನಾವು ವಾಪಸ್ ತಂದರೆ ಸುಮಾರು ವರ್ಷಗಳ ಕಾಲ ಈ ದೇಶದಲ್ಲಿ ಟ್ಯಾಕ್ಸನ್ನೇ ಕಟ್ಕೊಳ್ಳಿಕ್ಕೆ ಅವಶ್ಯಕತೆ ಇಲ್ಲ ಮತ್ತು ಈ ದೇಶದ ಮೇಲೆ ಆಗಿರ್ತಕ್ಕಂಥ ಸಾಲವನ್ನು ಏಕಕಾಲಕ್ಕೆ ತುಂಬಬಹುದು. ಮತ್ತು ಇಷ್ಟೆಲ್ಲ ಮಾಡಿದ ಮೇಲೂ ಎಷ್ಟು ಹಣ ಉಳಿತೈತೆ ಅಂದರೆ ಒಬ್ಬೊಬ್ಬರ ಅಕೌಂಟ್ಗಳಿಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ಇಡೀ ದೇಶದ ಜನರ ಮುಂದಿಟ್ಟಿದ್ರು. ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರು ಹೇಳಿರ್ತಕ್ಕಂಥದ್ದು ಏನಂದರೆ, ನಮ್ಮ ಸರ್ಕಾರ ಒಂದು ವೇಳೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ಏನಿತ್ತು ಮತ್ತು ಇಡೀ ದೇಶದಲ್ಲಿರ್ತಕ್ಕಂಥ ನದಿ ಜೋಡಣೆ ಮಾಡಬೇಕು ಅಂತಕ್ಕಂಥ ಏನು ಅವ್ರ ಕನಸಿತ್ತು, ಅದು ನೀಲಿನಕ್ಷೆ ಸಿದ್ಧ ಆಗಿದೆ. ಪ್ರಭು ಅಂತಕ್ಕಂಥವ್ರು ಅದಕ್ಕೆ ಉಸ್ತುವಾರಿಯನ್ನು ಮಾಡ್ತಾ ಇದ್ದಾರೆ, ಸುರೇಶ್ ಪ್ರಭು. ಅವ್ರ ಕನಸನ್ನು ನಾವು ನನಸು ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದೀವಿ. ಆ ಸಂಕಲ್ಪ ಸಿದ್ಧಿ ಆಗಬೇಕಾದ್ರೆ ನಾವು ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಇಡೀ ದೇಶದ ಅವತ್ತು ರೈತಾಪಿ ವರ್ಗ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇಡೀ ದೇಶದಲ್ಲಿರ್ತಕ್ಕಂಥ ಒಣಭೂಮಿಗಳಿಗೆ ನೀರು ಸಿಗುತ್ತೆ. ಇನ್ನೊಂದು ಹೇಳ್ತಿದ್ರು ಅವ್ರು, ಎಲ್ಲ ನದಿ ಜೋಡಣೆ ಮಾಡಿ ಎಲ್ಲಿ ಒಣಭೂಮಿ ಇದೆ ಆ ಒಣಭೂಮಿಗೆ ನೀರನ್ನು ಕೊಟ್ಟು ಭಾರತ ಮಾತೆಗೆ ಹಸಿರು ಸೀರೆಯನ್ನು ಉಡಿಸ್ತೀವಿ ಅಂತಕ್ಕಂಥ ಭರವಸೆಗಳನ್ನು ಕೊಟ್ಟಿದ್ರು. ಬೆಲೆ ನಿಯಂತ್ರಣ ಆಗಲಿಲ್ಲ, ನದಿ ಜೋಡಣೆ ಆಗಲಿಲ್ಲ, ವಿದೇಶದಿಂದ ಹಣ ತರ್ತೀನಿ ಅಂತ ಹೇಳಿದರು, ಅದು ಆಗಲಿಲ್ಲ. ಅದಾದಮೇಲೆ ಬುಲೆಟ್ ಟ್ರೈನ್ ಓಡಿಸ್ತೀನಿ ಅಂತ ಹೇಳಿದರು, ಅದು ಆಗಲಿಲ್ಲ. ಡಾಲರ್ ರೇಟು ಅವತ್ತು ಐವತ್ತು ನಾಲ್ಕು ರೂಪಾಯಿ ಇದ್ದದ್ದು ಇವತ್ತು ಎಂಬತ್ತು ನಾಲ್ಕು ರೂಪಾಯಿ ಆಗಿದೆ. ಅವತ್ತೇನು ಹೇಳ್ತಿದ್ರು, ಡಾಲರು ರುಪೀಸ್ ಮುಂದೆ ಕಡಿಮೆ ಆಗುತ್ತೆ, ಒಂದು ರುಪೀಸ್ ಕೊಟ್ಟರೆ ಹತ್ತು ಡಾಲರ್ ಬರುವಂಥ ಒಂದು ಕ್ರಾಂತಿಕಾರಿಕ ಬದಲಾವಣೆಗಳನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದಾಗಲಿಲ್ಲ. ಪೆಟ್ರೋಲ್ ಡೀಸೆಲ್ ಗ್ಯಾಸ್ ರೇಟ್ ಗಗನಕ್ಕೆ ಹೋಗಿದೆ, ಅದನ್ನು ಇಳಿಸ್ತೀವಿ ಅಂತ ಹೇಳಿದರು, ಅದು ಆಗಲಿಲ್ಲ. ಇಂಥ ಹತ್ತು ಹಲವಾರು ಭರವಸೆಗಳೇನು ಕೊಟ್ಟಿದ್ರು, ಆ ಭರವಸೆಗಳು ಈಡೇರದೇ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದ ಮೇಲೆ ಹತ್ತು ವರ್ಷದ ಆಡಳಿತದಲ್ಲಿ ಇವತ್ತು ಭ್ರಮ ನಿರಸಾಗಿರೋದ್ರಿಂದ ಪರ್ಯಾಯವಾಗಿ ಕಾಂಗ್ರೆಸ್ಗೆ ಮತಗಳನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಪುನಃ ಕೇಂದ್ರದಲ್ಲಿಯೂ ಕೂಡ ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ವಿಚಾರಧಾರೆಯನ್ನು ಇವತ್ತು ಜನರ ಮಧ್ಯದಲ್ಲಿ ಬಂದಿದೆ.